ಪಾತ್ರಕ್ಕೆ ತಕ್ಕ ಸಂಭಾಷಣೆ, ಸಂಭಾಷಣೆಗೆ ತಕ್ಕ ಹಾಗೆ ಸನ್ನಿವೇಶ, ಸನ್ನಿವೇಶಕ್ಕೆ ತಕ್ಕ ಹಾಗೆ ಮೇಳೈಸಿರುವ ಕಳ್ಳುಬಳಿಯ ಸಂಬಂಧಗಳನ್ನ ಹೆಣೆಯುವ ಈ ಕಳ್ಳುಬಳ್ಳಿ ಇದೆಯಲ್ಲ, ಅದು ಒಂದೊಂದ್ಸರಿ ಎಲ್ಲರ ಪಾತ್ರಗಳು ಕೂಡ ಎದೆ ಒಳಗಡೆ ನಿಂತು ಒಂದಷ್ಟು ನಾವೇ ನಮ್ಮ ಎದೆಗಳನ್ನ ತೆಕ್ಕೊಂಡು ನೋಡ್ಕೊಂಡಷ್ಟು ಇದಾಗತ್ತೆ ನಮಗೆ. ದಲಿತರು ಅಧಿಕಾರ ಪಡ್ಕೊಂಡ್ರೆ ಎಷ್ಟೆಲ್ಲ ಮಾತುಗಳನ್ನ ಕೇಳ್ಬೇಕಾಗತ್ತೆ. ಓ, ಇವ್ರು ಬಯಸಿ ಅಧಿಕಾರಕ್ಕೆ ಹೋದ್ರು, ಅಧಿಕಾರ ಬೇಕಾಗಿತ್ತಾ? ಬೀದಿಲಿ ನಿಂತ್ಕೊಂಡು ಅಷ್ಟೇ ಹೋರಾಟ ಮಾಡ್ಬೇಕಾದ್ ನಮ್ಮ ಕೆಲಸ, ಅಧಿಕಾರವನ್ನು ಯಾವುದೇ ಕಾರಣಕ್ಕೂ ಪಡ್ಕೋಬಾರ್ದು. ಸೊ ಅದು ಬೇರೆಯವ್ರಿಗೆ ಈ ಪ್ರಶ್ನೆ ಕೇಳ್ಬೋದಲ್ಲ. ಸೊ ಬರ್ಗೂರ್ ಏನಾರು ಬೇರೆ ಬೇರೆ ಅಧಿಕಾರವನ್ನು ಪಡ್ಕೊಂಡ್ರೆ ಈ ಪ್ರಶ್ನೆಗಳು ಉದ್ಭವ ಆಗಲ್ಲ. ಎಸ್ ಸಿ ಸಿದ್ದರಾಮಯ್ಯನವರು ಈ ಅಧಿಕಾರಗಳನ್ನು ಪಡ್ಕೊಂಡ್ರೆ ಪ್ರಶ್ನೆಗಳು ಉದ್ಭವ ಆಗಲ್ಲ. ಆದ್ರೆ ದಲಿತರು ಯಾರಾದ್ರೂ ಅದೇ ಅಧಿಕಾರನ ಅವ್ರು ಏನ್ ಪಡ್ಕೊಂಡಿದ್ರು ಅದನ್ನ ಪಡ್ಕೊಂಡ್ರೆ ಪ್ರಶ್ನೆಗಳು ಉದ್ಭವ ಆಗುತ್ತೆ. ನೇರೇ ನೇರವಾಗಿ ದಾಳಿಗಿಳಿಯುವಂತ ಮನೋಚಾದಂತ ವ್ಯಂಗ್ಯಗಳನ್ನು ಮಾತಾಡ್ತಕ್ಕಂಥ ನಮ್ಮ ನಡುವೆ ಅನೇಕರು ಮಾತಾಡಕ್ಕೆ ಶುರು ಮಾಡ್ತಾರೆ. ಒಂದು ಇತ್ತೀಚೆಗೆ ಒಂದು ಘಟನೆ ನಡೀತು. ಬ್ರಾಹ್ಮಣ್ ಜೀನ್ಸ್ ಈಗೆಲ್ಲ ನೀವಾಗ ಕೇಳಿದಿರಿ. ಬ್ರಾಹ್ಮಣ್ ಜೀನ್ಸ್ ಶೀರ್ಷಿಕೆ ಅಡಿಯಲ್ಲಿ ಅನುರಾಧ ತಿವಾರಿ ಅಂತಕ್ಕಂಥ ಹೆಣ್ಮಗಳು ಒಂದು ಫೋಟೋ ಹಂಚ್ಕೋತಾಳೆ. ಅದು ತೋಳ್ಬಲವನ್ನ ಪ್ರದರ್ಶಿಸ್ತಕ್ಕಂಥ ಒಂದು ಫೋಟೋ ಹಂಚ್ಕೊಂಡು ಅದರ ಚರ್ಚೆ ಸಾಗಿ ಕೊನೆಗೊಂದು ಲೈನ್ ಸಿಗುತ್ತೆ. ಅದರ ಉದ್ದೇಶ ಏನಾಯ್ತು ಅಂದ್ರೆ, ಮೇಲ್ಜಾತಿಗಳು ವ್ಯವಸ್ಥೆಯಿಂದ ಏನನ್ನೂ ಪಡೆದು ಪಡೆಯುತ್ತಿಲ್ಲ, ಮೀಸಲಾತಿ ಇಲ್ಲ, ಉಚಿತ ಸೌಲಭ್ಯಗಳಿಲ್ಲ, ಪ್ರತಿಯೊಂದನ್ನೂ ನಾವು ದುಡಿದೇ ಗಳಿಸುತ್ತೇವೆ, ಆದುದರಿಂದ ನಮ್ಮ ವಂಶ ಮೂಲದ ಬಗ್ಗೆ ನಮಗೆ ಹೆಮ್ಮೆ ಇದೆ ಅಂತ ಆಕೆ ಬರೀತಾಳೆ. ಒಂದ್ ಕಡೆ ಇದಿದೆ, ಇನ್ನೊಂದ್ ಕಡೆ ಇದನ್ನ ನೆನ್ಪಿಟ್ಕೊಂಡಿರ್, ಲಾಸ್ಟ್ಗೆ ಇದು ಬೇಕಾಗತ್ತೆ. ಈ ಕಾದಂಬರಿಯ ಚರ್ಚೆಯಲ್ಲೇ ಇನ್ನೊಂದ್ ಸ್ವಲ್ಪ ಬೇರೆ ತರ ದಿಕ್ಕು ಕರ್ಕೊಂಡು ಹೋಗೋಣ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನೊಂದ್ ಕಡೆ ದಲಿತರಿಗೆ ಏನಾದ್ರು ಹೇಳ್ಬೇಕು ಅಂದ್ರೆ ಅಥವಾ ದಲಿತರನ್ನ ಕುರಿತು ಮಾತಾಡ್ಬೇಕಂದ್ರೆ ಸಾಕಷ್ಟು ಉಪದೇಶಾತ್ಮಕವಾದಂತಹ ಸಂಗತಿಗಳು, ನೆಲೆಗಳು ಅವಾಗ ಅವಾಗ ಬರ್ತಾನೆ ಇರ್ತವೆ. ಅದು ಎಲ್ಲಿಂದ ಬರ್ತವೆ ಅಂದ್ರೆ, ನೀನು ಹೀಗಿರ್ಬೇಕು, ನೀನು ಹಾಗಿರ್ಬೇಕು, ನೀನು ಇಂಥ ಬಟ್ಟೆ ಹಾಕಬೇಕು, ನೀನು ಹೀಗ್ ಮಾತಾಡ್ಬೇಕು, ನೀನು ಹೀಗ್ ಮನೆ ಕಟ್ಕೋಬೇಕು ಅನ್ನೋದ್ರಿಂದ ಹಾದಿಯಾಗಿ ಅವತ್ತಿಂದ ಇವತ್ತುವರೆಗೂ ಬರ್ತಾನೆ ಇದೆ. ಅದು ಮುಂದುವರೆದು ಎಲ್ಗೋಗುತ್ತೆ ಅಂದ್ರೆ, ದಲಿತರು ಕಾವ್ಯ ಬರೆದ್ರೆ ಇಲ್ಲ ಇಲ್ಲ ಇದು ಕಾವ್ಯ ಅಲ್ಲ, ಕಾವ್ಯ ಅಂದ್ರೆ ಹೆಂಗಿರುತ್ತೆ ಗೊತ್ತೇ, ಅದನ್ನು ಭಾರತೀಯ ಕಾವ್ಯಾಂಶ ಓದ್ಕೋ ಅಂತ ಹೇಳೋಂಗಿರ್ತದೆ. ಸೊ ಸಿದ್ಲಿಂಗನವ್ರಿಗೆ ಎದೆ ಎದುರಿಸ್ತಾರೆ ಇದನ್ನ ಸ್ಟಾರ್ಟಿಂಗು, ಇದು ಕಾವ್ಯ ಅಲ್ಲ, ಇಕ್ಕರ್ಲಾವದಿಲ್ಲ ಕಾವ್ಯ ಆದ್ರೆ ಬೇರೆ ಎಲ್ಲ ಕಾವ್ಯ ಆಗ್ಬಿಡ್ತದಪ್ಪ ಅನ್ನೋ ಮಾತುಗಳನ್ನ ಕೇಳಲ್ಪಟ್ವಿ. ಸೊ ಆತ್ಮಕತೆ ಬರೆದ್ರೆ ಇಲ್ಲ ಇಲ್ಲ ಇನ್ನೂ ಮಾಗಿಲ್ಲ, ಆತ್ಮಕತೆ ಬರೀಲಿಕ್ಕೆ ಇನ್ನೊಂದಷ್ಟು ಈ ಕತೆ ಮಾಗ್ಬೇಕಾಗಿತ್ತು ಅಂತ ಉಪದೇಶಗಳು ಬರ್ತವೆ. ಇನ್ನು ಪ್ರಶಸ್ತಿಗಳು ಬಂದ್ಬಿಟ್ರೆ, ಅಲ್ಲ ಪ್ರಶಸ್ತಿಗಳು ಬಂದಿದೆಯಲ್ಲ ನಿಮ್ಗೆ, ಪ್ರಶಸ್ತಿಗಳೇ ಬೇಕಾಗಿತ್ತಾ ಅನ್ನೋ ಮಾತುಗಳು ಬರ್ತವೆ. ಸೊ ಹೋಗ್ಲಿ ಅಂತ ಅಧಿಕಾರ ಪಡ್ಕೊಂಡ್ಬಿಟ್ರೆ ಏನಾದ್ರು ಅಧಿಕಾರ ಪಡ್ಕೊಂಡ್ಬಿಟ್ರೆ ಎಷ್ಟೆಲ್ಲ ಮಾತುಗಳು ಬರ್ತವೆ. ದಲಿತರು ಅಧಿಕಾರ ಪಡ್ಕೊಂಡ್ರೆ ಎಷ್ಟೆಲ್ಲ ಮಾತುಗಳನ್ನ ಕೇಳ್ಬೇಕಾಗತ್ತೆ. ಓ, ಇವ್ರು ಬಯಸಿ ಅಧಿಕಾರಕ್ಕೆ ಹೋದ್ರು, ಅಧಿಕಾರ ಬೇಕಾಗಿತ್ತಾ, ಬೀದಿಲಿ ನಿಂತ್ಕೊಂಡು ಅಷ್ಟೇ ಹೋರಾಟ ಮಾಡ್ಬೇಕಾದ್ ನಮ್ಮ ಕೆಲಸ, ಅಧಿಕಾರವನ್ನು ಯಾವುದೇ ಕಾರಣಕ್ಕೂ ಪಡ್ಕೋಬಾರ್ದು. ಸೊ ಅದು ಬೇರೆಯವ್ರಿಗೆ ಈ ಪ್ರಶ್ನೆ ಕೇಳ್ಬೋದಲ್ಲ.
ಸೊ ಬರ್ಗೂರ್ ಏನಾರು ಬೇರೆ ಬೇರೆ ಅಧಿಕಾರವನ್ನು ಪಡ್ಕೊಂಡ್ರೆ ಈ ಪ್ರಶ್ನೆಗಳು ಉದ್ಭವ ಆಗಲ್ಲ. ಎಸ್ ಸಿ ಸಿದ್ದರಾಮಯ್ಯನವರು ಈ ಅಧಿಕಾರಗಳನ್ನು ಪಡ್ಕೊಂಡ್ರೆ ಪ್ರಶ್ನೆಗಳು ಉದ್ಭವ ಆಗಲ್ಲ. ಆದ್ರೆ ದಲಿತರು ಯಾರಾದ್ರೂ ಅದೇ ಅಧಿಕಾರನ ಅವ್ರು ಏನ್ ಪಡ್ಕೊಂಡಿದ್ರೆ ಅದನ್ನ ಪಡ್ಕೊಂಡ್ರೆ ಪ್ರಶ್ನೆಗಳು ಉದ್ಭವ ಆಗುತ್ತೆ. ನೇರೇ ನೇರವಾಗಿ ದಾಳಿಗಿಳಿಯುವಂತ ಮನಚಾದಂತ ವ್ಯಂಗ್ಯಗಳನ್ನು ಮಾತಾಡ್ತಕ್ಕಂಥ ನಮ್ಮ ನಡುವೆ ಅನೇಕರು ಮಾತಾಡಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಉಪದೇಶ ಮಾಡ್ತಾರೆ, ಹೇಳ್ತಾರೆ, ಹಂಗಲ್ಲ ಹಿಂಗೆ ಅಂತ ಹೇಳ್ಕೊಡುವಂತ ಒಂದು ಸನ್ನಿವೇಶ ಇದೆ. ಮುಂದುವರೆದು ನಮ್ಮನ್ನೇ ನಮ್ಮ ವಿರುದ್ಧವೇ ಎತ್ತಿ ಕಟ್ಟುವ, ನಾವೇ ನಮ್ಮ ಪ ನಮ್ಮ ವಿರುದ್ಧವಾಗಿ ಮಾತಾಡುವ ಸಂಚನ್ನು ರೂಪಿಸ್ತಾರೆ. ನಮ್ಮ ಮನಸ್ಸುಗಳನ್ನ ಕ್ರಿಯೇಟ್ ಮಾಡ್ತಾರೆ. ನಾವು ಮಾತಾಡಿ ಸಾಕಾಗಲ್ಲ, ನೀವೇ ಮಾತಾಡ್ಬೇಕಪ್ಪ ನಿಮ್ಮವ್ರ ವಿರುದ್ಧ. ನೀವು ಮಾತಾಡಿದರೆ ಮಾತ್ರ ಅದಕ್ಕೊಂದು ಅಥೆಂಟಿಸಿಟಿ ಸಿಗುತ್ತೆ. ನಿಮ್ಗೆ ಗೊತ್ತಿಲ್ಲ, ಇದು ಅಧಿಕಾರ ಪಡ್ಕೊಂಡ್ರಾಗೋಯ್ತಾ, ಅಧ್ಯಕ್ಷ ಪಡ್ಕೊಂಡ್ರಾಗೋಯ್ತಾ, ಸಮ್ಮೇಳನದ ಅಧ್ಯಕ್ಷ ಆಗ್ಬಿಟ್ಟಾಗೋಯ್ತಾ, ನೀವೇ ಮಾತಾಡ್ಬೇಕು ನಿಮ್ಮವ್ರ ವಿರುದ್ಧ. ಹಾಗೆ ಮಾತಾಡೋದ್ರ ಮುಖಾಂತರ ನೀವು ಅವರನ್ನು ಎಚ್ಚರಿಸಬೇಕು ಅಂತ ನಮ್ಮವರನ್ನೇ ನಮ್ಮ ಒಳಗಡೆನೆ ಎತ್ತಿ ಕಟ್ಟುವಂತ ಒಂದು ಸಂದರ್ಭಗಳು ನಡುವೆ ಇದೆ. ಇದನ್ನು ಸ್ವಲ್ಪ ನೆನ್ಪಿಟ್ಕೊಳ್ಳಿ, ಮತ್ತೆ ಕಾದಂಬರಿ ಒಳಗಡೆ ಬರ್ತೀನಿ. ಸೊ ಮೂರನೇದಾಗಿ ಹೀಗೆ ಹೇಳ್ತಾನೆ, ಕಾದಂಬರಿಯನ್ನ ಕುರಿತು ಎರಡು ರೀತಿಯಲ್ಲಿ ಬಗೆಗಳು ಬರ್ತಾ ಇದೆ. ಒಂದು, ಇದೊಂದು ಆತ್ಮವಿಮರ್ಶೆ, ಇದೊಂದು ಸ್ವವಿಮರ್ಶೆ ಅನ್ನೋ ಹೆಸರಿನಲ್ಲಿ ಇದು ಕೊಂಡಾಡುವಂತ ಒಂದು ಪ್ರಕ್ರಿಯೆಗಳು ನಡೀತಾ ಇದೆ. ಆದ್ರೆ ನನಗೆ ಹಿಂಗ್ ಶರ ಬರೆಯೋದ್ರ ಬಗ್ಗೆ ಬಹಳ ಸಿಟ್ಟಿದೆ. ಹೀಗೆ ಆತ್ಮ ವಿಮರ್ಶೆ ಮತ್ತೆ ಹಿಂಗ್ ಹಿಂಗ್ ಬರೀತಾರಲ್ಲ ಇದ್ರ ಬಗ್ಗೆ, ಇದೊಂದು ಆತ್ಮ ವಿಮರ್ಶೆ, ಇದು ಸ್ವವಿಮರ್ಶೆ, ಇದೊಂದು ಒಳ ವಿಮರ್ಶೆ, ಇದು ತನ್ನ ತನ್ನವರನ್ನೇ ತಾನು ವಿಮರ್ಶೆ ಮಾಡುವಂತ ರೀತಿ ಸರಿ ಇದೆ ಎನ್ನುವ ಶರ ಬರೆಯೋದ್ರ ಬಗ್ಗೆ ನಂಗೆ ಸಿಕ್ಕಾಪಟ್ಟೆ ಸಿಟ್ಟಿದೆ. ಆ ಸಿಟ್ಟನ್ನು ನಾನು ಈಗ ಕರ್ಕೋಬೇಕು ಅನ್ಸುತ್ತೆ ಒಂದ್ಸರಿ. ಇದು ಹಂಗೆಲ್ಲ, ಇದು ಬೇರೆ ತರ ಏನೋ ನೋಡ್ಬೇಕು ಅಂತ ನನ್ಗೆ ಅನ್ಸುತ್ತೆ. ಎರಡನೇದು, ಈ ಕಾದಂಬರಿಯ ಇಷ್ಟೆಲ್ಲದ ನಡುವೆ ದಲಿತ ಕಾವ್ಯ, ದಲಿತ ಸಾಹಿತ್ಯ, ಕನ್ನಡ ಸಾಹಿತ್ಯ ದಿಕ್ಕು ದೆಸೆಯನ್ನು ಬದಲಾಯಿಸಿದೆ. ಇದನ್ನ ನಾವು ಒಪ್ಕೊಳ್ಬೇಕಾದಂತ ಮಾತು. ಎಲ್ಲಿಂದ, ವಾಡೆಯಿಂದನೋ ಅಗ್ರಹಾರಗಳಿಂದನೋ ಪ್ರಾರಂಭವಾಗಿದ್ದಂಥ ಕಾದಂಬರಿ ಶೂದ್ರರಿಗೆ ಬಂದ ತಕ್ಷಣನೇ ಶೂದ್ರರು ಏನ್ ಮಾಡ್ತಾರೆ, ತಗೊಂಡು ಅದನ್ನ ಊರ್ ಕರ್ಕೊ ಬಂದ್ರು, ದಲಿತರು ಅದನ್ನ ಕೇರಿ ಕರ್ಕೊ ಬಂದ್ರು. ಸೊ ನಮ್ಮ ಕಂಟಲ್ಗೆರೆ ಅಂತವ್ರು ಅದನ್ನ ಇನ್ನೂ ಸ್ವಲ್ಪ ಮುಂದೆ ಹೋಗಿ ದಲಿತರ ದುಡಿಮೆಯ ನೆಲೆಯಿಂದ ಅದನ್ನ ಇನ್ನಷ್ಟು ತೀವ್ರತರ ಕಟ್ತಾ ಇದ್ದಾರೆ. ಬಹುಶಃ ಕನ್ನಡ ಸಾಹಿತ್ಯದಲ್ಲಿ ಇತ್ತೀಚಿನ ಶತಮಾನಗಳಲ್ಲಿ ಒಂದು ಹೊಸ ದಿಕ್ಕನ್ನು ತೋರಿಸಿದ ಕಾದಂಬರಿ ಯಾವ್ದಾದ್ರು ಇದ್ರೆ ಅದು ಹೊಸ ದಾರಿಯನ್ನು ತೋರಿಸ್ತಾ ಇರುವಂತ ಒಂದು ಅತ್ಯುತ್ತಮವಾದ ಕಾದಂಬರಿ ಏನಾದ್ರು ಬಂದಿದ್ರೆ ಈ ಕಾಲಕ್ಕೆ ಅದು ಅಟ್ರಾಸಿಟಿ ಕಾದಂಬರಿ ಅಂತ ನನ್ಗೆ ಅನ್ಸುತ್ತೆ. ಹಾಗಾಗಿ ಅವ್ರಿಗೆ ನಾನು ಈ ಆರಂಭದಲ್ಲಿ ನಾನು ಅವ್ರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್ ನಿಮಗೆ. ಕಾದಂಬರಿ ನಿಜಕ್ಕೂ ಆ ಏನನ್ನ ಓದ್ತಾ ಓದ್ತಾ ಇರ್ಬೇಕಂದ್ರೆ, ಲಾಸ್ಟ್ ಟೈಮ್ ನಾನು ಅರಸೀಕೆರೆಗೆ ಹೋಗ್ಬೇಕಂದ್ರೆ ಅಗ್ರಹಾರ್ ಸರ್ ಇದ್ರು, ಮತ್ತೆ ಸಿ ಜಿ ಸರ್ ಇದ್ರು. ಅವರಿಬ್ಬರ ಜೊತೆ ಕುಂತು ಬೆಂಗಳೂರಿಂದ ಅರಸೀಕೆರೆವರೆಗೆ ಪ್ರಯಾಣ ಮಾಡ್ತಿರ್ಬೇಕಂದ್ರೆ ಅವರಿಬ್ಬರು ಹೇಳ್ದಂತ ಈ ನೋಟ, ಅಟ್ರಾಸಿಟಿಯನ್ನು ಯಾಕೆ ಓದ್ಬೇಕು ಅಂತ ಹೇಳೋದು ನೋಟ ಮಾತ್ರ ನಿಜಕ್ಕೂ ಅಲ್ಲಿಂದಾನೇ ಕುತೂಹಲ ಕೆರಳಿಸ್ತು. ಅವತ್ತು ಮತ್ತೆ ಬಂದು ಕಾದಂಬರಿಯನ್ನು ಓದ್ಬೇಕು ಅನ್ನೋ ಕುತೂಹಲದಲ್ಲಿ ತಗೊಂಡು ಓದಾದ್ಮೇಲೆ ಇವತ್ತುವರೆಗೂ ಕಾಡಿಸ್ತಾನೆ ಇದೆ. ಅಷ್ಟು ಚೆನ್ನಾಗಿ ಕಾದಂಬರಿಯನ್ನು ಬರ್ಕೊಳ್ತಾ ಹೋಗ್ತಾರೆ. ಅಂದ್ರೆ ದಲಿತರ ಬದುಕಿನ ಒಳಗಡೆ ಇಳಿದಂತೆಲ್ಲ ಹೊಸದು ಸಿಗ್ತಾನೆ ಇರುತ್ತೆ, ಹೊಸದು ಹೊಸದನ್ನ ಪಡ್ಕೊಳ್ತಾನೆ ಇರ್ತೀವಿ. ಏನೋ ಒಂದು ಹೊಸ ಆಲೋಚನೆ ಬಂದ್ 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 ಮನಸ್ಸಿಗೆ ಹೇರಿಕೊಳ್ತಾನೆ ಇರುತ್ತೆ. ಮತ್ತಷ್ಟು ದುಃಖಿತರಾಗ್ತೀವಿ, ಮತ್ತಷ್ಟು ಉಲ್ಲಾಸಿತರಾಗ್ತೀವಿ, ಮತ್ತಷ್ಟು ಏನೋ ಸಿಕ್ಕದಷ್ಟು ಸಂತೋಷ ಅನುಭವಿಸುತ್ತೆ. ನಮ್ಮ ಸಂಸ್ಕೃತಿ ಎಲ್ಲೋ ನಮ್ಮ ಕೈ ಹಿಡಿದು ನಡ್ಕೊ ನಡ್ಸ್ಕೊಂಡು ಹೋಗ್ತಾ ಇದೆಯಾ ಅನ್ನೋಷ್ಟು ಮಟ್ಟಿಗೆ ನಮಗೆ ಅದು ಒಂದ್ ರೀತಿ ದಕ್ಕುತ್ತೆ. ಇದರಿಂದಾಗಿ ಯಾವ ದಲಿತ ಬರಹಗಳು ಕೂಡ ನಿಂತ ನೀರಾಗಿಲ್ಲ. ನನ್ಗನ್ಸುತ್ತೆ ದಲಿತ ಬರಹಗಳು ಎಷ್ಟೇ ವಿಮರ್ಶೆ ಮಾಡಿದ್ರು, ಇದೆಲ್ಲ ಸಾಹಿತ್ಯ ಅಂತ ಹೇಳಿದ್ರು ಕೂಡ ಯಾವ ವಿಮರ್ಶೆ ಯಾವ ಸಾಹಿತ್ಯವೂ ಕೂಡ ನಿಂತ ನೀರಾಗಿಲ್ಲ. ಆದ್ರೆ ಒಬ್ಬರಿಂದ ಒಬ್ಬರಿಗೆ ಒಂದೊಂದು ಕೊಂಡಿಯನ್ನು ಬೆಸೆದು ಸಾಕ್ತಲೇ ಇದ್ದಾರೆ. ಅಂಥದ್ದೊಂದು ಅದ್ಭುತವಾದ ಕೊಂಡಿಯನ್ನ ಸಾಹಿತ್ಯ ನಡುವೆ ಬೆಸೆದಿದ್ದು ಸಿದ್ಧಲಿಂಗಯ್ಯ, ದೇವನೂರು ಮಹಾದೇವರು, ಎನ್ ಕೆ ಅಂತ ನಡುವೆ ಬಂದ್ರೆ ಕಂಟಲ್ಗೇರ್ ಕೂಡ ಅದು ಬಹಳ ಮುಖ್ಯವಾದ ಒಂದು ಪಾತ್ರವನ್ನು ಅದರಲ್ಲಿ ವಹಿಸ್ತಾರೆ ಅಂತ ನನ್ಗನ್ಸುತ್ತೆ. ಆ ಕನ್ನಡ ಕಾದಂಬರಿಯ ಲೋಕವನ್ನ ಒಂದ್ ರೀತಿಯ ಅದು ದಿಕ್ಕುಗಳನ್ನ ಬೇರೆ ತರ ತೋರಿಸ್ಕೊಟ್ಟಿದೆ ಈ ಕಾದಂಬರಿ. ಸೊ ಎರಡನೇದು, ಈ ಕಾದಂಬರಿಯಲ್ಲಿ ಎಲ್ಲಿಯೂ ವಿದ್ವ ಉದ್ವಿಗ್ನತೆಗೊಳಗಾಗಿಲ್ಲ, ಅದೊಂದು ಬಹಳ ಮುಖ್ಯವಾದ ಅಂಶ ಅಂತ ನಂಗೆ ಅನ್ಸುತ್ತೆ. ಆಮೇಲೆ ತಣ್ಣಗೆ ಏನು ಬರ್ದಿಲ್ಲ ಅನ್ಸುತ್ತೆ ನನಗೆ. ಇವೆರಡರ ನಡುವೆ ಒಂದು ಯಾವುದೋ ಒಂದು ಸಮಚಿತ್ತ ಒಂದಿದೆ, ಅದನ್ನ ಕಾಪಾಡ್ಕೊಂಡು ಬರ್ಕೊಂಡಿದ್ದಾರೆ ಅವರು. ಉದ್ವಿಗ್ನತೆಗೊಳಗಾಗಿಲ್ಲ. ಆಮೇಲೆ ಎಲ್ಲಿಯೂ ಕೂಡ ಕಾದಂಬರಿ ಸ್ಟೇಟ್ಮೆಂಟ್ ಮಾಡಿಲ್ಲ. ನಿರ್ಲಿಪ್ತತೆ ಅನ್ನೋಕ್ಕಿಂತ ಅದೆಲ್ಲ ಪದಕ ನನಗೆ ಗೊತ್ತಿಲ್ಲ. ಇವೆರಡರ ನಡುವೆ ಯಾವುದೋ ಒಂದು ಕೊಂಡಿದೆ ಅನ್ಸುತ್ತೆ. ಕಥೆಯ ಆರಂಭವೇ ಹಬ್ಬ ಎನಿಸುವಂತಿದೆ. ಈ ಕಥೆಯ ಆರಂಭ ಮಾತ್ರ ಅದ್ಭುತ. ಕನ್ನಡ ಕಥಾ ಸಾಹಿತ್ಯ, ಅದಕ್ಕೆ ನಾನು ಹೇಳುದು ಕನ್ನಡ ಕಾದಂಬರಿ ಲೋಕದ ಹೊಸ ದಿಕ್ಕು ದೆಸೆ ಇದು ಮಾತ್ರ. ಮೊದಲ ಚಾಪ್ಟರ್ ಅಂತೂ ಎಲ್ಲಿಗೆ ನಮ್ಮನ್ನು ತಗೊಂಡು ನಿಲ್ಲಿಸುತ್ತೆ ಅಂತ, ಯಾಕೋ ಮತ್ ಮತ್ತೆ ಅದೊಂದ್ಸರಿ ಇನ್ನೊಂದು ಮೂರು ಸರಿ ಓದ್ಬೇಕು ಓದ್ಬೇಕು ಅನ್ಸುವಷ್ಟು ಮಟ್ಟಿಗೆ ನಮ್ಗೆ ಅದು ಕಾಡ್ಸುತ್ತೆ. ಅಂದ್ರೆ ಆ ಅಂದ್ರೆ ಕಥೆಯ ಆರಂಭವೇ ಹಂಗ ಹಂಗನ್ಸುತ್ತೆ. ಸಂಭಾಷಣೆಯ ಮೂಲಕವೇ ಸನ್ನಿವೇಶವನ್ನು ಮತ್ತು ವ್ಯವಸ್ಥೆ ಏರುಪೇರುಗಳನ್ನು ಅರ್ಥೈಸುವ ಅವ್ರ ಪರಿ ನಿಜಕ್ಕೂ ದಂಗ್ಬಡಿಸುತ್ತೆ. ಅವ್ರ ಪಾತ್ರಕ್ಕೆ ತಕ್ಕಾಗೆ ಸಂಭಾಷಣೆ ಬರೀತಾರೆ. ಸಂಭಾಷಣೆ ಇದೆ ಕಾದಂಬರಿಯಲ್ಲಿ, ಅವ್ರು ಬಿಟ್ಬಿಡ್ತೀನಿ ನಾನು. ಪಾತ್ರಕ್ಕೆ ತಕ್ಕ ಸಂಭಾಷಣೆ, ಸಂಭಾಷಣೆಗೆ ತಕ್ಕ ಹಾಗೆ ಸನ್ನಿವೇಶ, ಸನ್ನಿವೇಶಕ್ಕೆ ತಕ್ಕ ಹಾಗೆ ಮೇಳೈಸಿರುವ ಕಳ್ಳು ಬಳಿಯ ಸಂಬಂಧಗಳನ್ನ ಹೆಣೆಯುವ ಈ ಕಳ್ಳು ಬಳಿ ಇದೆಯಲ್ಲ, ಅದು ಒಂದೊಂದ್ಸರಿ ಎಲ್ಲರ ಪಾತ್ರಗಳು ಕೂಡ ಎದೆ ಒಳಗಡೆ ನಿಂತು ಒಂದಷ್ಟು ನಾವೇ ನಮ್ಮ ಎದೆಗಳನ್ನ ತೆರ್ಕೊಂಡು ನೋಡ್ಕೊಂಡಷ್ಟು ಆ ಇದಾಗತ್ತೆ ನಮಗೆ. ಕಾದಂಬರಿಯಲ್ಲಿ ಅದೇ ನಾನು ಮೊದಲೇ ಹೇಳಿದಾಗೆ ಸ್ಟೇಟ್ಮೆಂಟ್ ಮಾಡದೇ ಇರೋದು ಮಾತ್ರ ಬಹಳ ಮುಖ್ಯವಾದ ಉದ್ದೇಶ. ಎಲ್ಲೂ ಅವರು ಏನನ್ನೂ ಕೂಡ ಹೇಳಿಲ್ಲ, ಇಡೀ ಕಾದಂಬರಿ ಅದನ್ನ ಹೇಳ್ತಾ ಹೋಗುತ್ತೆ. ಅಂದ್ರೆ ಪಾತ್ರದಿಂದ ಪಾತ್ರಕ್ಕೆ, ಸನ್ನಿವೇಶಕ್ಕೆ ಅವ್ರು ಹೋಗುವ ಪರಿ ಕುಸುಮ ಬಲೆಯನ್ನಂತೂ ನೆನಪಿಸ್ಬಿಡುತ್ತೆ. ಒಂದ್ಸರಿ ಇದು ಓದಾದ್ಮೇಲೆ ಮತ್ತೊಂದ್ಸರಿ ಕುಸುಮ ಬಲೆಯನ್ನು ಓದ್ಬೇಕಪ್ಪ ಅಂತ ನನಗೆ ಅನ್ಸುತ್ತೆ. ಈ ಕತೆ ಸಾಗುವ ಪರಿ ಎಷ್ಟೋ ಬಾರಿ ಅದ ಕುಸುಮ ಬಲೆ ನೆನಪಿಸಿದೆ ನಮಗೆಲ್ಲ. ಆಮೇಲೆ ಅಲ್ಲಲ್ಲಿ ವ್ಯಂಗ್ಯವಾದ ಮನಸ್ಸುಗಳು ಬಹಳ ಸೂಕ್ಷ್ಮವಾಗಿ ಕೊಟ್ಟಿದ್ದಾರೆ. ಅದರಲ್ಲಿ ಆ ಕಸವನ್ನ ತಂತಕ್ಕಂಥ ಬ್ರಾಹ್ಮಣರ ಅಜ್ಜಿಯನ್ನ ಇಟ್ಟು ಅವಳು ನಾನು ಈಗ ತಾನೇ ಪೂಜೆ ಮಾಡಿ ಬಂದಿನಿ ಅಂದ್ರೆ ನಾನು ಬೆಳಿಗ್ಗೆ ಎದ್ದು ನಾಲ್ಕು ಗಂಟೆಗೆ ಎದ್ದು ನನ್ನ ಮಕ್ಕಳನ್ನ ಸ್ಕೂಲ್ ಕಳಿಸಿ ನಾನು ಕೆಲಸಕ್ಕೆ ಬಂದಿನಿ ಅಂತ ಹೇಳುವ ನಡುವೆ ದುಡಿಮೆಯ ನೆಲೆ ಎಷ್ಟು ಬಾಕಿ ಮುಖ್ಯ ಅಂತ ಹೇಳ್ಸುತ್ತೆ. ಇಲ್ಲಿನ ಭಾಷೆ ಅಂತೂ ನಿರರ್ಗಳವಾಗಿ ಓದ್ಸ್ಕೊಂಡೋಗುತ್ತೆ. ಇಲ್ಲಿ ಭಾಷೆದ ಒಂದು ಲಕ್ಷಣ ಏನಪ್ಪಾ ಅಂದ್ರೆ, ಈ ಭಾಷೆನ ಯಾರು ಕೇಳಿಸ್ಕೊಂಡ್ರೆ, ಕಾದಂಬರಿನ ಯಾರು ಓದಿಸ್ ಓದ್ತಾ ಇದ್ದು ಅದ್ರ ಪಕ್ಕದಲ್ಲಿ ಕುತ್ಕೊಂಡು ಕೇಳಿಸ್ಕೊಂಡ್ರು ಕೂಡ ಆ ಸನ್ನಿವೇಶಗಳು ನಮ್ಮ ಕಣ್ಮುಂದೆ ಹೋಗುವ ಹಾಗೆ ಆ ಚಿತ್ರಣಗೊಂಡಿದೆ. ಭಾಷೆಯ ತಾಕತ್ತನ್ನ ಇಷ್ಟು ಚೆನ್ನಾಗಿ ಅವರು ಬಳಸಿದ್ರೆ ಅಂದ್ರೆ ತುಂಬಾ ಅದ್ಭುತವಾಗಿ ಬಳಸಿದ್ದಾರೆ. ಆಮೇಲೆ ಎಲ್ಲೂ ಕೂಡ ಅವರು ಸಿಟ್ಟಿಗೆ ಹೇಳೋದ ಹಾಗೆ, ಹಂಗಂತೇಳಿ ಒಳಗಿನ ರೋಷವನ್ನು ಅದುಮುಕೊಂಡು ಬರ್ತಿದಂತಿಲ್ಲ, ಸಿಟ್ಟಿಗೆ ಹೇಳೋದಾಗೆ ಅವ್ರು ರಚನೆ ಮಾಡಿರ್ತಕ್ಕಂಥದ್ದು ಬಹಳ ಮುಖ್ಯವಾದ ಅನ್ಸುತ್ತೆ. ಮೇಲ್ಜಾತಿಯವರ ಕಪಟತನವನ್ನು ಅವರ ಭಾಷೆಯ ಮೂಲಕವೇ, ದಲಿತರ ಒಳಗಿನ ಸಿಟ್ಟು ಅಸಹಾಯಕತೆಯನ್ನು ಅಲ್ಲಿ ಅವರ ಭಾಷೆಯ ಮೂಲಕವೇ ಕಟ್ಟುವಂಥ ಪರಿ ಇದೆಯಲ್ಲ ಈ ಕಾದಂಬರಿ, ಈ ಕಾದಂಬರಿಗೊಂದು ಶಕ್ತಿಯನ್ನು ಒದಗಿಸಿಕೊಟ್ಟಿದೆ ಅಂತ ನನ್ಗನ್ಸುತ್ತೆ. ಇವಿಷ್ಟು ಕಾದಂಬರಿಯ ಗುಣಾತ್ಮಕ ಅಂಶಗಳಲ್ಲಿ ಬಹಳ ಮುಖ್ಯವಾದಂಥವು, ಬಹಳ ಮುಖ್ಯವಾದಂಥವು. ನಾವು ಈಗ ಕನ್ನಡ ಮತ್ತೆ ಮತ್ತೆ ಓದ್ಬೇಕಂತ ಗುಣಾತ್ಮಕ ಅಂಶಗಳಲ್ಲೊಂದು. ಆದರೆ ನಾನು ಮತ್ತೆ ಅಗೈನ್ ಅನುರಾಧ ತಿವಾರಿ ಅವ್ರ ಮಾತು ಮತ್ತೆ ನಾನು ದಲಿತ ಸಾಹಿತ್ಯ ಕೊಟ್ಟಂತ ಉಪದೇಶಾತ್ಮಕ ನೆಲಕ್ಕೆ ಬರ್ತೀನಿ. ದಲಿತ ಚಳವಳಿಯನ್ನು ನೋಡುವಾಗ ಇದು ಕಟ್ಟಿಕೊಟ್ಟಿರೋ ಬಗೆ ಎಂಥದ್ದು ಅನ್ನೋದು ಬಹಳ ಮುಖ್ಯವಾಗಿ ನಾನು ಕಾಣಿಸುತ್ತೆ. ನಾನು ಇದನ್ನೊಂದು ಅಸಮ್ ಅಂದ್ರೆ ಒಂದು ಫಿಕ್ಷನ್ ಆಗಿ ನೋಡ್, ಅಥವಾ ಇದನ್ನ ಒಂದು ಅಸಂಪ್ಷನ್ ಆಗಿ ನೋಡ್ಬೋದಾ, ಅಥವಾ ಒಂದು ಊಹೆ ತರ ನೋಡ್ಬೋದಾ, ಒಂದು ಕಲ್ಪನಾ ಲೋಕದಲ್ಲಿ ನೋಡ್ಬೋದಾ, ಅಥವಾ ಒಂದು ಬೇರೆ ತರ ಹಿನ್ನೆಲೆಯಲ್ಲಿ ಕಥೆಯ ಕಥೆಯ ಸ್ವರೂಪದ ಹಿನ್ನೆಲೆಯಲ್ಲಿ ನೋಡ್ಬೋದಾ ಅಂದ್ರೆ ಇಲ್ಲ, ನನ್ಗಂಗೆ ಅದು ನೋಡ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಆರಂಭದಲ್ಲಿ ಒಂದು ಮಾತು ಬರ್ತದೆ, ಏನಂದ್ರೆ ನಾನು ಹಂಗೆ ಓದ್ಬೇಕು, ಇಲ್ಲ ಇದನ್ನ ಎಲ್ಲಾನು ಬಿಟ್ಟು ಒಂದು ಬರೀ ಕಥೆಯಾಗಿ ಓದೋಣ ಅಂತ ನಾನು ಎಷ್ಟು ಟ್ರೈ ಮಾಡಿದ್ರು ಕೂಡ ಆರಂಭದಲ್ಲಿ ಮುನ್ನುಡಿಲಿ ಒಂದು ಮಾತು ಬರುತ್ತೆ, ಇದೊಂದು ನೀಳ್ಗತೆ, ಈ ನೆಲದ ಚಳುವಳಿಯೊಂದರ ಸರಿಸುಮಾರು ಆರು ದಶಕಗಳ ನಂತರದ ಒಂದು ಆಯಾಮದಿಂದ ಕಂಡ ಅದರ ಪಾರ್ಶ್ವಿಕ ರೂಪವನ್ನು ಈ ಕತೆ ಮುಂದಿಡುತ್ತದೆ ಅಂತ ಬರೀತಾರೆ. ಹಂಗಾದ್ಮೇಲೆ ನಾನು ಅದನ್ನ ಹೇಗ್ ತಾನೆ ಇಲ್ಲ ಇದನ್ನ ಒಂದು ಕಥೆಯಾಗಿ ರೂಪುಗೊಳ್ಳಕ್ಕೆ ಸಾಧ್ಯ ಅಂದ್ರೆ, ಈ ಕಥೆಯ ಒಳಗಡೆ ಇರುವ ಒಂದು ಚರಿತ್ರೆಯನ್ನು ಕಟ್ಟಿದ್ದಾರೆ. ಆ ಚರಿತ್ರೆ ಅಂತಕ್ಕಂಥದ್ದು ಇಪ್ಪತ್ತು ವರ್ಷ ಆದ ಮೇಲೆ ಪಾಠ ಮಾಡುವ ಮೇಷ್ಟ್ರುಗಳು ದಲಿತ ಚಳವಳಿಯನ್ನು ಕಂಡ ರಾಗದವರು, ದಲಿತರನ್ನು ಕಂಡ ರಾಗದವರ ಕೈಗೆ ಒಂದು ನೋಟ್ಬುಕ್ ತರ ಇದನ್ನ ಹೋಗಿ ನಿಂತ್ಕೊಂಡ್ಬಿಟ್ರೆ, ಅಥವಾ ಇದೊಂದು ಇದೊಂದು ಏನು ಒಂದು ಉದಾಹರಣೆಯಾಗಿ ಹೋಗಿ ನಿಂತ್ಕೊಂಡ್ಬಿಟ್ರೆ ಅದು ಕಟ್ಟುವ ಅಪಾಯ ಅಂತದ್ದು. ಅದು ಮುಂದೊಂದಿನ ದಲಿತ ಚಳುವಳಿಗೆ ಮತ್ತು ದಲಿತರಿಗೆ ಮಾಡುವ ಆ, ಬಹಳ ಏನಂತೀವಿ ನಾವು ಅಪಾಯ ಎಷ್ಟು ಮಟ್ಟಿಗೆ ಅನ್ನೋದನ್ನ ನಾವು ಬಹಳ ಸೂಕ್ಷ್ಮ ಅರ್ಥ ಮಾಡ್ಕೋಬೇಕಾಗುತ್ತೆ. ಅಲ್ಲೊಂದು ಮಾತು ಬರೀತಾರೆ ಮತ್ತೆ ಮುನ್ನುಡಿಯಲ್ಲಿ, ದಲಿತ ಚಳುವಳಿಯ ಈ ಅರ್ಧ ಶತಮಾನದ ಯಾನದಲ್ಲಿ ಅನೇಕ ಒಳ ವಿದ್ರೋಹಿ ನಡೆಗಳು ಪ್ರಾಪ್ತವಾಗಿವೆ. ಇವರಲ್ಲ, ಮುನ್ನುಡಿಯಲ್ಲಿ ಬರ್ತಿರ್ತಕ್ಕಂಥ ಮಾತಿದು. ಅನೇಕ ಒಳ ವಿದ್ರೋಹಿ ನಡೆಗಳು ಪ್ರಾಪ್ತವಾಗಿವೆ. ಈ ಒಳ ವಿದ್ರೋಹಿ ನಡೆಗಳು ಪ್ರಾಪ್ತವಾಗಿವೆ ಅಂತ ಮುನ್ನುಡಿಯಲ್ಲಿ ಹೇಳ್ತಿದ್ದಾರೆ ಅಂದ್ರೆ ಕಥನಾಂಗ ರೂಪುಗೊಂಡಿದೆ ಅಂತ ಅರ್ಥ. ಆದ್ರೆ ಹೊರ ವಿದ್ರೋಹ ನಡೆಗಳು ಬಂದಿಲ್ವೇ ದಲಿತ ಚಳುವಳಿಗೆ? ದಲಿತ ಚಳುವಳಿ ಇಬ್ಬಾಗ ಮಾಡ್ಲಿಲ್ವೇ? ಬೇರೆಯವ್ರ ಪಾತ್ರ ಇಲ್ವೇ ಇದ್ರೊಳಗಡೆ? ರಾಜಕಾರಣಿಗಳ ಪಾತ್ರ ಇಲ್ವೇ? ಮೇಲ್ಜಾತಿಯವರ ಹಿಡಿತದಿಂದ ಇದು ಆಗಿಲ್ವೇ? ಹಂಗಾರೆ ಏನುವೆ? ಹಂಗಾರೆ ಒಳ ವಿದ್ರೋಹಿ ಅಂತಾನೆ ಅಷ್ಟನ್ನೇ ಯಾಕೆ ಮಾತಾಡ್ತಿದೆ ಮಾತಾಡ್ತಿದ್ದಾರೆ ಮುನ್ನುಡಿಯಲ್ಲಿ ಅಂತಂದ್ರೆ, ಅದು ಬೂದಳ ಅಂತವ್ರು ಕೂಡ ಯಾಕೆ ಜೊತೆ ಒಡನಾಟ ಇಟ್ಕೊಂಡಂತವ್ರು, ಅದ್ರ ಜೊತೆ ಬೆಳೆದು ಬಂದಂತವ್ರು ಒಳ ವಿದ್ರೋಹಿ ನಡೆಗಳು ಪ್ರಾಪ್ತವಾಗಿವೆ ಅಂತ ಮಾತಾಡ್ತಿದೆ ಅಂದ್ರೆ ಹೊರ ವಿದ್ರೋಹಿ ನಡೆಗಳು ಇಲ್ವೇ? ಹಂಗಾರೆ ಒಲೆ ಮಾದಿಗರು ಒಡೆದುಕೊಂಡ ಸಂದರ್ಭದಲ್ಲಿ ಬರೀ ಒಲೆ ಮಾದಿಗರಷ್ಟೇ ಕಾರಣರಾಗಿದ್ರೆ, ಲೆಫ್ಟ್ ರೈಟ್ ಬಂದಿದ್ದು ಅವರಿಬ್ಬರಿಂದ ಅಷ್ಟೇನೆ, ಹಂಗಾರೆ ಬೇರೆ ಯಾರು ಕಾರಣರಿಲ್ವೇ ಅದಕ್ಕೆ? ದಲಿತ ಚಳುವಳಿಯ ನಾಯಕರಿಗೆ ಅಧಿಕಾರದ ಆಮಿಷವನ್ನು ಒಡ್ಡಿದ್ದು ದಲಿತರೇ, ಬೇರೆ ಯಾರು ಇಲ್ವೇ? ಹಂಗಾರೆ ಅವರನ್ನು ಒಡೆದಿಲ್ವೇ, ಸೆಳ್ಕೊಂಡಿಲ್ವೇ, ಬೇರೆ ಬೇರೆ ರೂಪದಲ್ಲಿ ಅವ್ರನ್ನ ಸುಮ್ಮನೆ ಕೂರಿಸ್ಲಿಲ್ವೇ? ಈ ಈ ಎಲ್ಲ ಅಂಶಗಳಿಗೆ ಕಾದಂಬರಿ ಯಾಕೋ ಎಡೆ ಮಾಡ್ಕೊಡ್ತಾ ಇದೆ. ಆ ಮುನ್ನುಡಿ ನೋಡಿದ್ರೆ ನನ್ಗೆ ಸ್ವಲ್ಪ ಅನಿಸ್ತು ನನಗೆ. ಎರಡನೇದು, ಸರ್ ಹೇಳ್ತಾರೆ ಒಂದ್ ಕಡೆ, ಇಷ್ಟು ಕಡಿಮೆ ಮತ್ತೆ ಇಷ್ಟು ಕಡಿಮೆ ಅವಧಿಯಲ್ಲಿ ದಲಿತ ಚಳುವಳಿಯ ಇಂಥದ್ದೊಂದು ಹೀನಾವಸ್ಥೆಯ ಬಗೆಗೆ ಕತೆ ಬರೆಯುವುದಾಗಲಿ ಅದನ್ನು ಕುರಿತು ವಿಮರ್ಶೆಯಾಗಲಿ ಎರಡೂ ಹೀನಾಯ ಮತ್ತು ಬೇಸರ ಸಂಗತಿಗಳು ಅಂತ ಹೇಳ್ತಾರೆ. ಇದನ್ನ ಹೇಗರ್ಥ, ನನಗೆ ಹೀನಾಯ ಮತ್ತು ಬೇಸರ ಸಂಗತಿಗಳು ಎರಡೂ ಕೂಡ ನನಗೆ ಬಹಳ ಕಾಡ್ಸಂತ ವಿಷಯ. ಅಂದ್ರೆ ಈ ಕೃತಿ ಆ, ಮಾಡಿಕೊಡುತ್ತಿರುವ ಬೇರೆ ಬೇರೆ ಆ ಹಿನ್ನೆಲೆಯ ಏನು ಅಂತ ನನಗೆ ಗೊತ್ತಾಗಬೇಕು. ನನಗೆ ಕಾದಂಬರಿಯ ಆರಂಭಕ್ಕೆ ಓದೋದಾದ್ರೆ ಮೊದಲನೇ ಚಾಪ್ಟರ್ ಅದ್ಭುತ, ನಂಗೆ ಬೇರೆ ಚಾಪ್ಟರ್ಗಳು ಅದ್ಭುತ ಅಲ್ಲ ಅಂತ ನಾನು ಹೇಳ್ತಿಲ್ಲ, ಮೊದಲನೇ ಚಾಪ್ಟರ್ ಅದ್ಭುತ, ಸಖತ್ತಾಗಿದೆ. ಎರಡನೇ ಚಾಪ್ಟರ್ ಅಲ್ಲಿ ಡಿ ಎಸ್ ಎಸ್ ನ ಇಂಟ್ರೊಡ್ಯೂಸ್ ಶುರುವಾಗುತ್ತೆ. ರೈಟ್, ಎರಡನೇ ಚಾಪ್ಟರ್ ಅಲ್ಲಿ ದೇವರಾಜನ ಪರಿಚಯ ಮಾಡ್ಕೊಡ್ತಾರೆ ಸರ್. ಪರಿಚಯ ಆಗುತ್ತೆ ಕಾದಂಬರಿಲಿ. ಹೆಂಗ್ ಪರಿಚಯ ಆಗುತ್ತೆ ಅಂದ್ರೆ, ದೇವರಾಜನಿಗೆ ಇತ್ತೀಚೆಗೆ ಬಿ ಪಿ ಶುಗರ್ ಶುರುವಾಗಿ ಡಾಕ್ಟ್ರು ಕಂಪಲ್ಸರಿ ಬೆಳಿಗ್ಗೆ ಮುಕ್ಕಾಲು ಗಂಟೆ ವಾಕ್ ಮಾಡಬೇಕು ಎಂದು ಹೇಳಿದ್ದರು.
ಏಳುವರೆ
ಇಲ್ಲಿಂದ ಶುರುವಾಗುತ್ತೆ.
ಆದರೂ ಆಗುತ್ತೆ.
ದೇವರಾಜನನ್ನ ಪರಿಚಯ ಮಾಡ್ಕೊಳ್ತಾರೆ ರೀತಿ ಇದು. ಅವನು ಡಿ ಎಸ್ ಎಸ್ ನಾಯಕ, ಅವನನ್ನ ಪರಿಚಯ ಮಾಡ್ಕೊಳ್ತಾರೆ ರೀತಿ ಹಿಂಗ್ ಶುರುವಾಗುತ್ತೆ. ಮತ್ತೆ ಅವನು ವಾಕ್ ಮಾಡೋದು ಎಲ್ಲಿಂದ? ಅವನು ವಾಕ್ ಮಾಡುವುದು ಕೂಡ ಅಂಬೇಡ್ಕರ್ ನಗರದಿಂದ ತಾಲೂಕ್ ಆಫೀಸ್ವರೆಗೆ.
ನಮ್ಮಲ್ಲಿ
ಇದೇನು ಸಾಂಕೇತಿಕವೋ ವ್ಯಂಗ್ಯವೋ ಅಥವಾ ಮುಂದೆ ಕಾದಂಬರಿ ಸೂಚಿಸುತ್ತಿರುವ ದಲಿತ ಚಳುವಳಿ ಬಗೆಗಿನ ಮುನ್ಸೂಚನೆಯೋ ಅಂತ ಡೌಟ್ ಇಟ್ಕೊಂಡು ಹೋದ್ರೆ ಆ ಡೌಟ್ ನಿಜವಾಗ್ಲೂ ಕ್ಲಿಯರ್ ಆಗ್ತಾ ಹೋಗುತ್ತೆ. ಅದು ಹಂಗೆ ಇದೆ ಅನ್ಸುತ್ತೆ ಅನ್ಸುತ್ತೆ. ಮತ್ತೆ ಅವ್ನು ಪೇಪರ್ ಓದೋಕ್ಕಾಗಲ್ಲ. ಅಷ್ಟೇ ಅಲ್ಲ, ನನಗೆ ಇನ್ನೂ ಗಾಬರಿ ಹುಟ್ಟಿಸುವಂಥದ್ದು ಏನಂದ್ರೆ, ಅವ್ನು ಮಧ್ಯಾಹ್ನ ಊಟಕ್ಕೆ ಹೋಗ್ತಾನೆ. ಆರಂಭದಿಂದ ಕೊನೆಯವರೆಗೂ ಕೂಡ ದಲಿತ ಚಳುವಳಿಯನ್ನ ಈ ರೀತಿಯಲ್ಲಿ ಹಿಗ್ಗಾಮಗ್ಗ ಜಾಡಿಸೋದಿದೆಯಲ್ಲ, ನನ್ಗೆ ಹಾರ್ಟ್ ಆಗತ್ತೆ, ನನ್ಗೊಂಥ ನನ್ಗೊಂಥರ ಅನ್ಸುತ್ತೆ ಆಕ್ಚುಲಿ. ಆದ್ರೆ ಇನ್ನೊಂದು ಪಾರ್ಶ್ವಿಕ ಲೋಕ ಇದೆಯಲ್ಲ, ಅಂದ್ರೆ ನಾವು ಒಂದು ಒಂದು ಇದನ್ನ ನೋಡ್ತಾ ಇದೀವಿ, ಬೆನ್ನಿಡ್ ನೋಡ್ತಾ ಇದೀವಿ, ಅದ್ರ ಮುಂಭಾಗ ಒಂದು ಇದೆಯಲ್ಲ, ಅದು ನಾವು ನೋಡಕ್ಕೆ ಹೋಗ್ಲಿಲ್ವಲ್ಲ. ಅದ್ರಲ್ಲಿ ಹೆಂಗ್ ಶುರುವಾಗುತ್ತೆ ಅಂದ್ರೆ, ಆ ದಿನ ಮಧ್ಯಾಹ್ನಕ್ಕೆ ಹಣ ಹೊಂದಿಕೆ ಆಗದಿದ್ದ ಕಾರಣಕ್ಕೆ, ಆ ದಿನ ಮಧ್ಯಾಹ್ನಕ್ಕೆ ಹಣ ಹೊಂದಿಕೆ ಆಗದಿದ್ದ ಕಾರಣಕ್ಕೆ ಬಾಡೂಟಕ್ಕೆ ಹೋಗದೆ ತಾಲೂಕ್ ಆಫೀಸ್ ಪಕ್ಕದಲ್ಲಿ ಗುಡ್ಲು ಹೋಟೆಲ್ನಲ್ಲಿ ಅನ್ನ ಸಾರು ತಿಂದು ಲೆಕ್ಕ ಬರೆಸಿ ಬಂದಿದ್ದರು. ಇದನ್ನು ಹೇಳ್ಬೇಕು ನಿಜ, ನಾನು ಬೇಡ ಅಂತ ಹೇಳ್ತಿಲ್ಲ, ಇದು ಬರಿಬೇಕು ನಿಜ, ಇದು ಆತ್ಮವಿಮರ್ಶೆ ನೀವು ಯಾವ್ದನ್ನು ಕರೆದು ಎಂಜಾಯ್ ಮಾಡ್ತಿದ್ರೋ ಸತ್ಯ. ಆದರೆ ಯಾವುದೋ ಚಳವಳಿಗೆ ಹೋಗಿ, ಸಂಘಟನೆ ಹೋಗಿ, ಯಾವುದೋ ಊರಿಗೆ ಹೋಗಿ ಬಸ್ ಚಾರ್ಜ್ ಇಲ್ಲದೆ ನೆಲದ ಮೇಲೆ ಟವಲ್ ಹಾಸ್ಕೊಂಡು ಆ ದಲಿತ ಹಾಡುಗಳನ್ನು ಹಾಡಿ ಕೊಟ್ಟಂತ ಕಾಸಿನಲ್ಲಿ ಬಸ್ ಚಾರ್ಜ್ ಹಾಕೊಂಡ್ ಬಂದಂತ ದಲಿತ ಚಳವಳಿಯ ಇತಿಹಾಸ ನಮ್ಮ ಕಣ್ಣು ಮುಂದೆ ಇರುವಾಗ ಇದನ್ನ ಹೆಂಗೆ ಅರ್ಥ ಮಾಡ್ಕೊಳ್ಳೋದು? ನಾನು ಇದಿಲ್ಲ ಅಂತ ಹೇಳ್ತಿಲ್ಲ. ಸಣ್ಣ ಒಂದೇ ಒಂದು ಲೈನ್ ಕೂಡ ಎಲ್ಲೂ ಕೂಡ ಅದು ತನ್ನನ್ನ ಈ ತರದ ಅಂಶಗಳನ್ನು ಅದು ಬಿತ್ತಿದಾಗ ನನ್ನಂತವನಿಗೆ ಅದು ನಿಜವಲ್ಲ ಒಂಥರ ಗಾಬರಿ ಆಗುತ್ತೆ. ಅಂದ್ರೆ ಇದನ್ನು ಹೇಳುವಂತ ಅನ್ನ ಸಾರಿಗೂ ಕಾಸಿಲ್ಲದ ಲೆಕ್ಕ ಬರೆಸಿ ಬರುವ ಅವನು ದಿನವೂ ಬಾಡೂಟ ತಿನ್ನುತ್ತಿದ್ದ, ಆ ದಿನ ಬಾಡೂಟಕ್ಕೆ ಕಾಸು ಸಿಗಲಿಲ್ಲ ಅಂತ ಹೇಳೋದಿದೆಯಲ್ಲ, ಆರಂಭದಿಂದಲೂ ಕೂಡ ಅದು ಹೆಂಗೆ ಹೋಗುತ್ತೆ. ಆಮೇಲೆ ಪರಿಚಯದ ಅರ್ಧ ಗಂಟೆಗೆ ಅವನು ಹತ್ತು ಸಾವಿರವನ್ನ ಕೇಳುವಷ್ಟು ಮಟ್ಟಿಗೆ ಇಳಿತಾನೆ. ಆ ತಾಳ್ ಸರ್ ಅವಾಗ ತಾನೇ ಬಂದಿದ್ದಾನೆ, ಅವಾಗ ತಾನೇ ಸನ್ಮಾನ ಮಾಡಿದ್ದಾರೆ, ಮತ್ತೆ ವಾಪಸ್ ಹೋಗಿ ಅರ್ಧ ಗಂಟೆಗೆ ಹತ್ತು ಸಾವಿರ ಕೊಡಿ ಅಂತ ಕೇಳ್ತಾನೆ. ಇದನ್ನ ಹೇಗೆ ನಾವು ಅರ್ಥ ಮಾಡ್ಕೋಬೇಕು ಅಂತ ನನಗೆ ಗೊತ್ತಿಲ್ಲ. ಅಷ್ಟೇ ಅಲ್ಲ, ದೇವರ ಹತ್ರ ಸ್ಮಾರ್ಟ್ ಫೋನ್ ಇತ್ತು. ಆಮೇಲೆ ಅವನು ಬರೀ ಫೋನ್ ಅಲ್ಲ, ಅದು ಸ್ಮಾರ್ಟ್ ಫೋನ್ ಇತ್ತು. ಆಮೇಲೆ ಅವರು ಇನ್ನೂರು ಬೇರೆ ಬೇರೆ ಪರಿಚಯ ಕೂಡ ಹಂಗೆ ಆಗುತ್ತೆ. ದೇವರಾಜನ ಸಹಚರ ಪರಿಚಯ ಕೂಡ ಹಂಗಾಗುತ್ತೆ. ಅದು ಮತ್ ಮತ್ ಮತ್ತೆ ಹಳ್ಳಿ ಮರದ ಕೆಳಗಡೆ ಕುತ್ಕೊಂಡು ಅವರು ಡೀಲ್ ಮಾಡ್ತಾರೆ. ನಮ್ಗೆ ದಲಿತರಿಗೆ ಹಳ್ಳಿ ಮರ ಅಂತಕ್ಕಂಥದ್ದು ನಾವು ಯಾವಾಗ್ಲೂ ಅಪ್ಕೊಂಡಿರೋದೇನಂತಂದ್ರೆ ಅದೊಂದು ಬುದ್ಧನ ಹಿನ್ನೆಲೆಯಲ್ಲಿ ಇದು ಡೀಲಿಂಗ್ ಮರ ಆಗ್ಬಿಡ್ತದೆ ಇಲ್ಲಿ. ಇದು ಡೀಲ್ ಮಾಡುವ, ಅದು ಮೋಸ ಮಾಡುವ, ಬೇರೆಯವ್ರಿಗೆ ಅದೊಂದು ರೀತಿಯ ಆ, ಟೋಪಿ ಹಾಕುವ, ಆ, ಅಲ್ಲಿ ಕೂತ್ಕೊಂಡು ಕೆರಳಿಸಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಬರೆಯುವ ನೆಲೆಯಲ್ಲಿ ಅದು ತಗೊಂಡೋಗ್ಬಿಡ್ತದೆ. ಅಲ್ಲ, ನಾನು ಓವರ್ ರೀಡಿಂಗ್ ಆದ್ರೆ ನೆಕ್ಸ್ಟ್ ಚರ್ಚೆ ಮಾಡೋರು ಹೇಳ್ಬೋದು, ಇದು ಓವರ್ ರೀಡಿಂಗು, ಇದು ನೀವು ಹೇಳ್ತಾರೆ ಸರಿ ಇಲ್ಲ ಅಂತ. ನಾವು ನಮ್ಮ ಮಾತುಗಳಿಗೆ ಬದ್ಧರಾಗಿ ನಿಮ್ಮ ವಿಮರ್ಶೆಗೆ ನಾವು <laughs> ತೆರ್ಕೊಂಡು ಕೂತ್ಕೊಳ್ತೀವಿ. ರೈಟ್. ಸೊ ಇಲ್ಲಿಗೆ ಹಿಂಗೆ ಶುರುವಾದಂಥದ್ದು. ನಿಲ್ಸೋಣ, ಮತ್ತೆ ಚರ್ಚೆಗೆ ಬಿಡೋಣ.
ನನಗೆ ಒಂದು ಅದರಲ್ಲಿ ಲಾಸ್ಟ್ಗೆ ಒಂದು ತುಂಬಾ ಖುಷಿ ಅನ್ಸೋದು ಏನಂದ್ರೆ, ಅವನ್ ಶಾಮಿ ಅಂತ ಹೇಳಿ ಎಲ್ಲ ಬರ್ತಾರೆ. ಅಲ್ಲಿ ದೇವರಾಜನ್ ಬರ್ತಾನೆ, ಪೌರ ಕಾರ್ಮಿಕರು ಬರ್ತಾರೆ, ಆ ರಾಜಮ್ಮನ ಬರ್ತಾರೆ, ಜಯಮ್ಮ, ರತ್ನ ಎಲ್ಲ ಬರ್ತಾರೆ, ನವೀನ ಬರ್ತಾನೆ, ತಮಟೆ ರಾಜಣ್ಣ ಬರ್ತಾನೆ, ಎಲ್ಲ ಬರ್ತಾರೆ, ಒಂದು ಇಬ್ರು ಸಾಹಿತಿಗಳು ಕೂಡ ಬರ್ತಾರೆ. ಅದೊಂದು ಆಶಯಾತ್ಮಕವಾಗಿ ನಾನು ಕಾಣುತ್ತೆ, ಎಲ್ಲರೂ ಒಂದು ಕಡೆ ಒಂದು ಇದ್ರೊಳಗಡೆ ಸೇರುವಂತ ಒಂದು ಪ್ರಕ್ರಿಯೆ ಅಂತೆ. ಬಟ್ ತಟ್ ಅಂತೇಳಿ ಮತ್ತೆ ಇದಕ್ಕಿದ್ದಂಗೆ ವಿಂಗಡಣೆ ಆಗುತ್ತೆ. ಅಲ್ಲಿ ದೇವರಾಜ್ ಬಂದು ಹೇಳ್ತಾನೆ, ಇಲ್ಲಿಗೆ ಎಲ್ಲ ಮುಗೀತು, ನೀವು ನಿಮ್ಮ ನಿಮ್ಮ ಮನೆಗಳಿಗೆ ಸೇಫಾಗಿ ತಲುಪಿ ಅಂತೇಳಿ ಅವ್ರನ್ನ ಮತ್ತೆ ಕಳಿಸ್ಬಿಡ್ತಾನೆ. ಒಂದು ಎಲ್ಲೋ ಒಂದು ಛತ್ರದಡಿಯಲ್ಲಿ ಎಲ್ಲ ಒಂದಾಗ್ತಿರುವ ಮತ್ತಕ್ಕೆ ಮತ್ತೆ ದೇವರಾಜನ ಅಗೈನ್ ಮತ್ತೆ ಕೊಡುತ್ತಾನೆ. ಇದನ್ನ ಹೆಂಗ ಅರ್ಥ ಮಾಡ್ಕೋಬೇಕು ಅಂತ ನನ್ಗೆ ಗೊತ್ತಿಲ್ಲ. ಇದಕ್ಕಿಂತ ನನಗೆ ಬಹಳ ಹಾರಿಬಲ್ ಅನ್ಸಿದೆ ಅಂದ್ರೆ ಲಾಸ್ಟ್ ಲಾಸ್ಟ್ ಲೈನ್ ಓದ್ಬಿಡ್ತೀನಿ. ಈ ಕಾದಂಬರಿ ಹಿಂಗಿದೆ. ಆ ರಾತ್ರಿ ಹನ್ನೆರಡು ಗಂಟೆಯಾದರೂ ಊರಿನ ಹೊರವಲಯದಲ್ಲಿದ್ದ ಡಾಬಾದಲ್ಲಿ ಪಾರ್ಟಿ ಮುಗಿದಿರಲಿಲ್ಲ. ಸುಮಾರು ಎಂಟು ಗಂಟೆಯಿಂದಲೇ ಕುಡಿಯಲು ಶುರುವಾದರು. ಹತ್ತು ಗಂಟೆಗೆಲ್ಲ ಚೆನ್ನಾಗಿ ಟೈಟ್ ಆಗಿದ್ದರು. ಅವರ ಮಾತುಗಳಲ್ಲಿ ಅಂಬೇಡ್ಕರ್, ಬುದ್ಧ, ಬಿ ಕೆ, ಹೋರಾಟದ ಹಾಡುಗಳು, ಶಿಕ್ಷಣ, ಸಂಘಟನೆ ಎಲ್ಲವೂ ಇದ್ದವು. ಜೋರಾಗಿ ಹಾಡುತ್ತಿದ್ದರು, ಗಹಗಹಿಸಿ ನಗುತ್ತಿದ್ದರು. ಇದು ದಲಿತ ಚಳವಳಿಯ ಕಥೆ. ಇದು ಪಾರ್ಶ್ವಿಕ ನೋಟ, ಮುಂದಿನ ಇಪ್ಪತ್ತು ವರ್ಷಗಳು ಕೊಡುವ ಅಪಾಯ ಅಂತದ್ದು ಅಂತ. ಇದು ರೆಫರೆನ್ಸ್ ಬುಕ್ ಆಗಲ್ವಾ ಅಂತ ನಾನು ಹೇಳ್ತಾ ಇರೋದು. ಮುಂದೆ ದಲಿತ ಚಳವಳಿ ಬಗ್ಗೆ ಮಾತಾಡ್ ಬ್ಯಾಡ್ ಒಪಿನಿಯನ್ ಇಟ್ಕೊಂಡಿರ್ತಕ್ಕಂಥವ್ರಿಗೆ, ಕೆಟ್ಟದಾಗಿ ಮಾತಾಡ್ತಕ್ಕಂಥವ್ರಿಗೆ, ದಲಿತರ ಬಗೆಗೇನ ಅಥೆಂಟಿಕ್ ಆಗಿ ಮಾತಾಡಲಿಕ್ಕೆ ಆಗದೆ ಇರ್ತಕ್ಕಂಥವ್ರಿಗೆ, ತುಳಿಲಿಕ್ಕೆ ಆಸೆ ಇರ್ತಕ್ಕಂಥವ್ರಿಗೆ ಇದು ಒಂದೊಂದು ರೆಫರೆನ್ಸ್ ಬುಕ್ ಆಗಬಲ್ಲಷ್ಟು ಅಪಾಯ ಇದೆ ಏನೋ ಅಂತ ನನಗನ್ನಿಸ್ತಾ ಇದೆ. ಓವರ್ ರೀಡಿಂಗ್ ಆದ್ರೆ ನೀವು ನನಗೆ ಮತ್ತೆ ಹೇಳ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಸದ್ಯಕ್ಕೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.